ಇವತ್ತು ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ರೋಚಕ ಪಂದ್ಯ ನಡೆಯಲಿದೆ. ಹೌದು, ಎಲಿಮಿನೇಟರ್ನಲ್ಲಿ ಗೆದ್ದಿರುವಂತಹ ಮುಂಬೈ ಇಂಡಿಯನ್ಸ್ ಮತ್ತು ಕ್ವಾಲಿಫೈಯರ್ ಒಂದರಲ್ಲಿ ಸೋತಿರುವಂತಹ ಪಂಜಾಬ್ ಕಿಂಗ್ಸ್ ತಂಡ ಇವತ್ತು ಮುಖಾಮುಖಿಯಾಗಲಿದ್ದು, ಎರಡೂ ತಂಡಗಳು ಫೈನಲ್ ಮೇಲೆ ಕಣ್ಣಿಟ್ಟಿವೆ. ಈಗಾಗಲೇ ಐಪಿಎಲ್ ಸೀಸನ್ ಹದಿನೆಂಟರ ಫೈನಲ್ಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಎಂಟ್ರಿ ಕೊಟ್ಟಿದ್ದು, ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ ಯಾರು ಫೈನಲ್ನಲ್ಲಿ ಎದುರಾಳಿಯಾಗಲಿದ್ದಾರೆ ಅನ್ನೋ ಕುತೂಹಲಕ್ಕೆ ಇವತ್ತು ತೆರೆ ಬೀಳುತ್ತೆ. ಗುಜರಾತ್ನ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂನಲ್ಲಿ ಇವತ್ತು ಕ್ವಾಲಿಫೈಯರ್ ಎರಡನೇ ಪಂದ್ಯ ನಡೆಯಲಿದೆ. ಐದು ಬಾರಿ ಚಾಂಪಿಯನ್ ಆಗಿರುವಂತಹ ಮುಂಬೈ ಇಂಡಿಯನ್ಸ್ ಮತ್ತು ಮೊದಲ ಬಾರಿ ಟ್ರೋಫಿಯನ್ನ ಎತ್ತಿ ಹಿಡಿಯುವಂತಹ ಕನಸನ್ನ ಕಂಡಿರುವ ಪಂಜಾಬ್ ಕಿಂಗ್ಸ್ ತಂಡಗಳು ಮುಖಾಮುಖಿಯಾಗಲಿವೆ. ಈ ಪಂದ್ಯದಲ್ಲಿ ಗೆಲ್ಲುವ ತಂಡ ಫೈನಲ್ಗೆ ಎಂಟ್ರಿ ಕೊಡಲಿದ್ದು, ಜೂನ್ ಮೂರರಂದು ನಡೆಯುವಂತಹ ಫೈನಲ್ ಪಂದ್ಯದಲ್ಲಿ ಟ್ರೋಫಿಗಾಗಿ ಆರ್ಸಿಬಿ ತಂಡದ ವಿರುದ್ಧ ಸೆಣಸಾಡಲಿದೆ. ಇನ್ನು ಮುಂಬೈ ತಂಡ ಹನ್ನೊಂದನೇ ಬಾರಿಗೆ ಪ್ಲೇ ಆಫ್ ಆಡ್ತಾ ಇದ್ದು, ಏಳನೇ ಬಾರಿ ಫೈನಲ್ಗೇರುವ ತವಕದಲ್ಲಿದೆ. ಇನ್ನು ಈಗಾಗಲೇ ಮುಂಬೈ ತಂಡ ಎರಡ್ ಸಾವಿರದ ಹತ್ತರಲ್ಲಿ ರನ್ನರ್ ಅಪ್ ಆಗಿದ್ರೆ, ಹದಿಮೂರು, ಹದಿನೈದು, ಹದಿನೇಳು, ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿ ಟ್ರೋಫಿಯನ್ನ ಗೆದ್ದುಕೊಂಡಿದೆ. ಹಾಗೆಯೇ ಪಂಜಾಬ್ ಕಿಂಗ್ಸ್ ತಂಡ ಎರಡನೇ ಬಾರಿ ಫೈನಲ್ಗೇರುವ ಗುರಿಯನ್ನ ಇಟ್ಕೊಂಡಿದ್ದು, ಎರಡು ಸಾವಿರದ ಹದಿನಾಲ್ಕರಲ್ಲಿ ಫೈನಲ್ಗೆ ಹೋಗಿ ಸೋತಿತ್ತು. ಇನ್ನು ಇದುವರೆಗೂ ಐಪಿಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ಮತ್ತು ಪಂಜಾಬ್ ಕಿಂಗ್ಸ್ ಮೂವತ್ಮೂರು ಬಾರಿ ಮುಖಾಮುಖಿಯಾಗಿದ್ದು, ಹದಿನೇಳು ಪಂದ್ಯಗಳನ್ನು ಮುಂಬೈ ಗೆದ್ರೆ ಹದಿನಾರರಲ್ಲಿ ಗೆಲುವು ಸಾಧಿಸಿದೆ ಪಂಜಾಬ್. ಸದ್ಯಕ್ಕೆ ಪ್ಲೇಯಿಂಗ್ ಇಲೆವೆನ್ನ ಸಂಭಾವ್ಯ ಪಟ್ಟಿಯನ್ನ ನೋಡೋದಾದ್ರೆ, ಮುಂಬೈ ತಂಡದಿಂದ ರೋಹಿತ್, ಜಾನಿ ಬೇರ್ಸ್ಟೌ, ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ, ನಮನ್ ಧೀರ್, ಸ್ಯಾಂಟ್ನರ್, ರಾಜ್ ಬವಾ, ಗ್ಲೀಸನ್, ಬುಮ್ರಾ, ಟ್ರೆಂಟ್ ಬೋಲ್ಟ್ ಮತ್ತು ಅಶ್ವಿನಿ. ಹಾಗೆಯೇ ಪಂಜಾಬ್ ಕಿಂಗ್ಸ್ ಪರ ಪ್ರಭ್ಸಿಮ್ರನ್, ಪ್ರಿಯಾಂಶ್ ಆರ್ಯ, ಇಂಗ್ಲಿಸ್, ಶ್ರೇಯಸ್ ಅಯ್ಯರ್, ನೇಹಲ್, ಶಶಾಂಕ್, ಸ್ಟೋಯಿನಿಸ್, ಅಜ್ಮತುಲ್ಲಾ, ಹರ್ಪ್ರೀತ್, ಕೈಲ್ ಜೇಮಿಸನ್, ಯುಜ್ವೇಂದ್ರ ಚಹಲ್ ಮತ್ತು ವೈಶಾಖ್ ಆಡಲಿದ್ದಾರೆ. ಇವತ್ತು ಸಂಜೆ ಏಳು ಮೂವತ್ತಕ್ಕೆ ಪಂದ್ಯ ಆರಂಭವಾಗಲಿದ್ದು, ಐಪಿಎಲ್ ಸೀಸನ್ ಹದಿನೆಂಟರ ಫೈನಲ್ಗೆ ಯಾವ ತಂಡ ಎಂಟ್ರಿ ಕೊಡುತ್ತೆ ಅನ್ನೋ ಕುತೂಹಲವಿದೆ.